Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇವತ್ತಿನೊಂದು ಹೊಸ ಟಿಪ್ಸ್ನ ನೋಡೋಣ ಬನ್ನಿ. ಇವತ್ತಿನ ಈ ಒಂದು ಟಿಪ್ಸ್ನಿಂದ ನಮಗೆ ಎರಡು ಬೆನಿಫಿಟ್ಸ್ಗಳಿವೆ ಫ್ರೆಂಡ್ಸ್. ನಮ್ಮ ಕೂದಲು ಉದುರೋದು ಕೂಡ ನಿಲ್ಲುತ್ತೆ ಹಾಗೂ ವೇಗವಾಗಿ ಉದ್ದವಾಗಿ ಬೆಳೆಯಲು ಕೂಡ ಆರಂಭವಾಗುತ್ತೆ ಹಾಗೂ ನಮ್ಮ ವೈಟ್ ಹೇರ್ಸ್ ಕೂಡ ಕಡಿಮೆ ಆಗಲು ಆರಂಭವಾಗುತ್ತೆ. ಹಾಗಾದರೆ ನೀವು ಕೂಡ ಈ ಒಂದು ಟಿಪ್ಸ್ನ ಖಂಡಿತವಾಗಿ ಯೂಸ್ ಮಾಡಿ. ತಡ ಮಾಡದೆ ಈ ಒಂದು ಟಿಪ್ಸ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ನಾನು ಇಲ್ಲಿ ಕಬ್ಬಿಣದ ಒಂದು ಹಂಚನ್ನ ತೊಗೊಳ್ತಾ ಇದ್ದೇನೆ. ಕಬ್ಬಿಣನೇ ಯಾಕೆ ಯೂಸ್ ಮಾಡ್ಕೊಳ್ಬೇಕು ಅಂದರೆ ಅದರಿಂದ ಕೂಡ ನಮ್ಮ ಹೇರ್ಸ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ಆದ ಕಾರಣ ಕಬ್ಬಿಣನ ಯೂಸ್ ಮಾಡ್ಕೋತಾ ಇದ್ದೇನೆ. ಹಾಗೂ ನಾನು ಇದರೊಳಗೆ ಸ್ವಲ್ಪ ಪ್ರಮಾಣದಲ್ಲಿ ಮೆಂತ್ಯನ ಯೂಸ್ ಮಾಡ್ಕೋತಾ ಇರೋದು. ಸ್ವಲ್ಪ ಹೊತ್ತು ನಾನು ಹಂಚನ್ನ ಬಿಸಿ ಆಗಲು ಬಿಟ್ಟಿದ್ದೆ. ಆಮೇಲೆ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮೆಂತ್ಯ ಕಾಳನ್ನ ಇದರೊಳಗೆ ಆ್ಯಡ್ ಮಾಡಿಕೊಂಡು ಇದನ್ನು ಸ್ವಲ್ಪ ಹೊತ್ತು ನಾನು ಹುರ್ಕೋತಾ ಇರ್ತೇನೆ. ಎಲ್ಲಿವರೆಗೂ ಅಂದರೆ ಇದು ಬ್ಲ್ಯಾಕ್ ಆಗೋವರೆಗೂ ಇದನ್ನು ಹೀಗೆ ಹುರ್ಕೋತಾ ಇರಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಟರು ನಡೆಯುತ್ತೆ, ಹೈ ಫ್ಲೇಮಲ್ಲಿ ಏನು ಜಾಸ್ತಿ ಇಟ್ಟರೆ ವೇಗವಾಗಿ ಅದು ಬ್ಲ್ಯಾಕ್ ಆಗುತ್ತೆ. ಆದ ಕಾರಣ ಸ್ವಲ್ಪ ಪ್ರಮಾಣದಲ್ಲಿ ನಾನು ಲೋ ಫ್ಲೇಮಲ್ಲಿ ಗ್ಯಾಸ್ನ ಇಡ್ತಾ ಇರೋದು. ಹಾಗೂ ಈ ಒಂದು ಮೆಂತ್ಯದಿಂದ ನಮ್ಮ ಕೂದಲು ವೇಗವಾಗಿ ಬೆಳೆಯುತ್ತೆ ಹಾಗೂ ನಮ್ಮ ತಲೆಯಲ್ಲಿ ಎಷ್ಟೇ ಡ್ಯಾಂಡ್ರಫ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ ಹಾಗೂ ವೈಟ್ ಹೇರ್ಸ್ ಕೂಡ ಕಡಿಮೆ ಆಗುತ್ತೆ. ಇವತ್ತಿನೊಂದು ಟಿಪ್ಸು ನಾವು ಹೇರ್ ಆಯಿಲ್ ಆಗಿ ಕೂಡ ಯೂಸ್ ಮಾಡ್ಕೊಳ್ಬೋದು ಹಾಗೂ ಈ ಹೇರ್ ಪ್ಯಾಕ್ ಥರ ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು. ಹಾಗೂ ನಾನಿಲ್ಲಿ ಎರಡು ಬಾದಾಮನ್ನ ಯೂಸ್ ಮಾಡ್ಕೋತಾ ಇದ್ದೇನೆ. ಬಾದಾಮಿನಿಂದ ಕೂಡ ಎಷ್ಟೆಲ್ಲ ಬೆನಿಫಿಟ್ಸ್ಗಳಿವೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಬಾದಾಮಿ ನಮ್ಮ ಮೈಂಡ್ ಕೂಡ ತುಂಬಾ ಚುರುಕಾಗಿರುತ್ತೆ ಬಾದಾಮಿನಿಂದ ಹಾಗೂ ನಮ್ಮ ದೇಹಕ್ಕೂ ಕೂಡ ತುಂಬಾ ಒಳ್ಳೆಯದು ಈ ಬಾದಾಮಿ. ಹಾಗೆ ನಮ್ಮ ಹೇರ್ಸ್ ಕೂಡ ಈ ಒಂದು ಬಾದಾಮನ್ನ ಯೂಸ್ ಮಾಡಿಕೊಂಡ್ರೆ ಸಾಕು, ನಮ್ಮ ಹೇರ್ಸ್ ಕೂಡ ಉದುರೋದು ಕಡಿಮೆ ಆಗುತ್ತೆ ಹಾಗೂ ವೈಟ್ ಹೇರ್ಸ್ ಕೂಡ ಕಡಿಮೆ ಆಗುತ್ತೆ. ಹಾಗೂ ಎಷ್ಟೇ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಬಾದಾಮಿನಿಂದ ಕಡಿಮೆ ಆಗಲು ಆರಂಭವಾಗುತ್ತೆ. ಆದ ಕಾರಣ ನಾನು ಇಲ್ಲಿ ಬಾದಾಮನ್ನ ಕೂಡ ಯೂಸ್ ಮಾಡ್ಕೋತಾ ಇರೋದು. ನೋಡ್ಬೋದು, ಮೆಂತ್ಯ ಸ್ವಲ್ಪ ಈಗ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇರೋದು. ಹೀಗೆ ಸ್ವಲ್ಪ ಹೊತ್ತು ಹುರಿದುಕೊಳ್ಳಿ ಮೆಂತ್ಯ ಹಾಗೂ ಈ ಬಾದಾಮನ್ನ. ಈ ಒಂದು ಹೇರ್ ಆಯಿಲ್ ನಾವು ಮಕ್ಕಳಿಗೂ ಕೂಡ ಯೂಸ್ ಮಾಡ್ಕೊಳ್ಬಹುದು, ಯಾಕಂದರೆ ಇದರಲ್ಲಿ ಯಾವುದೇ ಒಂದು ಕೆಮಿಕಲ್ ಕೂಡ ಇಲ್ಲ. ಹಾಗೂ ಇದರಲ್ಲಿ ನಾವು ಬಾದಾಮನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ಮಕ್ಕಳು ಕೂದಲು ಬೆಳೆಯೋದಕ್ಕೂ ಈ ಒಂದು ಬಾದಾಮಿನಿಂದ ಚೆನ್ನಾಗಿ ಬೆಳವಣಿಗೆ ಕೂಡ ಆಗುತ್ತೆ ಹಾಗೂ ಬೆನಿಫಿಟ್ಸ್ ಕೂಡ ಇದರಿಂದ ತುಂಬಾ ಜಾಸ್ತಿ ಇದೆ. ಆದ್ದರಿಂದ ನಾವು ಬಾದಾಮನ್ನ ಯೂಸ್ ಮಾಡ್ಕೊಂಡಿರೋದು ಇವತ್ತು. ಹಾಗೂ ಮಕ್ಕಳಿಗೂ ಈ ಒಂದು ಹೇರ್ ಆಯಿಲ್ನ ನೀವು ಹಚ್ತಾ ಬಂದರೆ ಸಾಕು, ಅವ್ರ ಕೂದಲು ಕೂಡ ಉದುರೋದಿಲ್ಲ ಹಾಗೂ ಬೆಳವಣಿಗೆ ಕೂಡ ಆಗುತ್ತೆ ಚೆನ್ನಾಗಿ. ಯಾರ್ದು ಕೂದಲು ಚೆನ್ನಾಗಿ ಬೆಳವಣಿಗೆ ಆಗೋದಿಲ್ಲ ಅವರು ಕೂಡ ಯೂಸ್ ಮಾಡ್ಕೊಳ್ಬೋದು. ನೋಡ್ಬೋದು ಈಗ ಮೆಂತ್ಯ ತುಂಬಾ ಚೆನ್ನಾಗಿ ಬ್ಲ್ಯಾಕ್ ಆಗಿರೋದು ಅಂತ. ಹಾಗೂ ಇಲ್ಲಿ ಬಾದಾಮಿ ಇನ್ನೂ ಚೆನ್ನಾಗಿ ಬ್ಲ್ಯಾಕ್ ಆಗಿಲ್ಲ, ಆದ ಕಾರಣ ಅದನ್ನು ಸ್ವಲ್ಪ ಹೀಗೆ ಹುರಿದ್ಕೊಳ್ಳಿ. ಬಾದಾಮಿ ವೇಗವಾಗಿ ಸುಡೋದಿಲ್ಲ, ಆದ ಕಾರಣ ನಾನಿಲ್ಲಿ ಬಾದಾಮಿ ಇನ್ನೂ ಸ್ವಲ್ಪ ಹೊತ್ತು ಹೀಗೆ ಹಂಚ ಮೇಲೆ ಇಟ್ಟು ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಟು ಹಾಕಿ ಇದನ್ನು ಸುಟ್ಕೊಳ್ಬೇಕಾಗುತ್ತೆ. ನಾನು ಸುಟ್ಕೊಂಡಿರೋದು ಕೂಡ ತೋರಿಸ್ತೇನೆ ನಿಮಗೆ.
ಈ ಒಂದು ಬಾದಾಮಿನಿಂದ ಎಣ್ಣೆ ಕೂಡ ಚೆನ್ನಾಗಿ ಬಿಟ್ಟಿರುತ್ತೆ, ನೋಡ್ಬೋದು ನೀವು. ಈಗ ಸ್ವಲ್ಪ ಎಣ್ಣೆ ಕೂಡ ಬಿಡ್ತಾ ಇರೋದು ಕಾಣ್ಬೋದು. ಹಾಗೆ ನಾನು ಇದನ್ನು ಸುಟ್ಕೋತೀನಿ, ನೋಡ್ಬೋದು. ವೇಗವಾಗಿ ಇದು ಸುಡೋದಿಲ್ಲ, ಆದ ಕಾರಣ ನಾನು ಇಲ್ಲಿ ಸುಟ್ಕೊಳ್ತಾ ಇರೋದು. ಈ ಬಾದಾಮಿ ಚೆನ್ನಾಗಿ ಸುಟ್ಟ ನಂತರ ಎಷ್ಟು ಚೆನ್ನಾಗಿ ಪೌಡರ್ ಕೂಡ ಆಗುತ್ತೆ ಅಂತ ನೋಡ್ಬೋದು. ಹೀಗೆ ನಾನೊಂದು ಕುಟ್ಟೋದನ್ನ ಯೂಸ್ ಮಾಡಿಕೊಂಡು ಹೀಗೆ ಹಂಚ ಮೇಲೆ ನಾನು ಇದನ್ನು ಪೌಡರ್ ಮಾಡ್ಕೋತಾ ಇದ್ದೀನಿ. ಈಸಿಯಾಗಿ ಪೌಡರ್ ಕೂಡ ಆಗುತ್ತೆ. ನೋಡ್ಬೋದು ನನ್ನ ಬೆರಳುಗಳು ಕೂಡ ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇರೋದು. ಹಾಗೂ ನೀವು ಯಾವುದೇ ಒಂದು ಮಿಕ್ಸಿ ಜಾರ್ನ ಅವಶ್ಯಕತೆ ಇಲ್ಲ ಮಿಕ್ಸಿ ಹಾಕ್ಕೊಳ್ಳೋದು. ಹೀಗೆ ಒಂದು ಕುಟ್ಟು ಕಲ್ಲನ್ನ ತಗೊಂಡು ನೀವು ಹೀಗೆ ಕುಟ್ಕೊಂಡ್ರೆ ಸಾಕು, ಚೆನ್ನಾಗಿ ಪೌಡರ್ ಆಗುತ್ತೆ. ಹಾಗೂ ಬಾದಾಮಿ ಎಣ್ಣೆ ಕೂಡ ಬಿಟ್ಟಿರೋದು ನಾವು ಇದರಲ್ಲಿ ನೋಡ್ಬೋದು. ನೀವು ಕೂಡ ನನ್ನ ಬೆರಳು ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ. ಬೆರಳು ಎಷ್ಟು ಬ್ಲ್ಯಾಕ್ ಆಗಿದೆ ಅಂದರೆ ನಮ್ಮ ಕೂದಲು ಕೂಡ ಚೆನ್ನಾಗಿ ಬ್ಲ್ಯಾಕ್ ಆಗುತ್ತೆ ಹಾಗೂ ನಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ನಾನಿಲ್ಲಿ ಕೋಕೋನಟ್ ಪ್ಯಾರಾಶೂಟ್ ಆಯಿಲ್ನ ಯೂಸ್ ಮಾಡ್ಕೋತಾ ಇರೋದು. ಪ್ಯಾರಾಶೂಟ್ ಆಯಿಲ್ನ ಹಾಕ್ಕೊಂಡು ನೀವು ಸ್ವಲ್ಪ ಹೊತ್ತು ಹೀಗೆ ಬಿಟ್ಟಿರಿ, ಅದ್ರ ಕಲರೆಲ್ಲ ಎಲ್ಲ ಪ್ರೋಟೀನ್ಸ್ಗಳು ಕೂಡ ಈ ಎಣ್ಣೆಯಲ್ಲಿ ಆ್ಯಡ್ ಆಗುತ್ತೆ. ಇದು ಏನು ಗ್ಯಾಸ್ ಆಫ್ ಮಾಡಿಕೊಂಡು ನೀವೇ ಹೇಗೆ ಹಚ್ಚಲು ಬಿಟ್ಟರೆ ಸಾಕು, ಆನ್ ಇಟ್ಕೊಳ್ಳೋದು ಏನು ಅವಶ್ಯಕತೆ ಇಲ್ಲ. ಹೀಗೆ ನಾನು ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆನ ಹಾಕ್ಕೊಂಡು ಯೂಸ್ ಮಾಡ್ಕೋತಾ ಇದ್ದೇನೆ. ನೀವು ಬೇಕಾದರೆ ಹೀಗೆ ಜಾಸ್ತಿ ಪೌಡರ್ನ ಮಾಡಿಟ್ಕೊಂಡು ಕೂಡ ನಿಮಗೆ ಅವಶ್ಯಕತೆ ಇದ್ದಾಗ ನೀವು ಇದರೊಳಗೆ ಆಯಿಲ್ನ ಆ್ಯಡ್ ಮಾಡಿಕೊಂಡು ನಿಮ್ಮ ತಲೆಗೆ ಅಪ್ಲೈ ಮಾಡ್ಕೊಳ್ಬೋದು. ಇಲ್ಲಾಂದರೆ ಇದು ಪೌಡರ್ನ ಹಾಗೆ ನೀವು ಮೆಹಂದಿಯಲ್ಲಿ ಹಾಕ್ಕೊಂಡು ನೀವು ಯಾವಾಗ ಮೆಹಂದಿನ ಅಪ್ಲೈ ಮಾಡ್ಕೋತೀರೋ ಆವಾಗ ಕೂಡ ಈ ಒಂದು ಪೌಡರ್ನ ಆ್ಯಡ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬಹುದು. ನಾನೀಗ ಒಂದು ಬಟ್ಲನ್ನ ತಗೊಂಡು ಈ ಒಂದು ಎಣ್ಣೆ ಈಗ ತಯಾರಾಗಿರೋದಾಗಿದೆ. ಹಾಗೂ ನಾನು ಇದರೊಳಗಡೆ ಒಂದು ಸೋಸ್ಕೊಂಡಿರೋದು ನೋಡ್ಬೋದು, ಎಷ್ಟು ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ ಅಂತ. ಇದು ನಾವು ಹೇರ್ ಆಯಿಲ್ ಆಗಿ ಕೂಡ ಯೂಸ್ ಮಾಡ್ಕೊಳ್ಬೋದು ಅಥವಾ ಹೇರ್ ಪ್ಯಾಕ್ ಆಗಿ ಕೂಡ ನಮ್ಮ ಹೇರ್ಸ್ಗೆ ನಾವು ಅಪ್ಲೈ ಮಾಡ್ಕೊಳ್ಬಹುದು. ನೋಡ್ಬೋದು ಎಣ್ಣೆ ಅಲ್ಲಿ ಎಷ್ಟು ಬ್ಲ್ಯಾಕ್ ಅಂಶಗಳು ಕೂಡ ಬಿಟ್ಟಿರೋದು ಹಾಗೂ ಬಾದಾಮಿ ಎಣ್ಣೆ ಕೂಡ ಇದರಲ್ಲಿ ಬಿಟ್ಟಿರೋದು ಅಂತ. ನೀವು ಕೂಡ ಈ ಒಂದು ಆಯಿಲ್ನ ವಾರದಲ್ಲಿ ಒಂದೆರಡು ಸಾರಿ ಆದರೂ ನಿಮ್ಮ ಹೇರ್ಸ್ಗೆ ಅಪ್ಲೈ ಮಾಡಿಕೊಂಡು ನೀವು ಕೂಡ ಬೆನಿಫಿಟ್ಸ್ನ ತೊಗೊಳ್ಬೋದು. ನಿಮ್ಮ ಕೂದಲು ಉದುರೋ ಸಮಸ್ಯೆ ಕೂಡ ತಡೆಗಟ್ಬೋದು. ಹಾಗಾದರೆ ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡಿ. ಹಾಗೂ ಈ ಒಂದು ವಿಡಿಯೋ ಫುಲ್ಲಾಗಿ ನೋಡಿ. Thank you.